ಗಂಡನನ್ನ ಕಳೆದುಕೊಂಡ ಆಕೆ ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಳು. ಉಳಿದುಕೊಳ್ಳಲು ಸರಿಯಾದ ಮನೆಯೂ ಇರಲಿಲ್ಲ. ಈ ಮಹಿಳೆಗೆ ಇದೀಗ ವಾತ್ಸಲ್ಯ ಮನೆ ಆಸರೆಯಾಗಿದೆ.
ಕುಮಟಾ ತಾಲೂಕಿನ ಅಳವೆಕೋಡಿಯ ದೇವಿ ತಿಪ್ಪಯ್ಯ ಪಟ್ಕಾರ್ ಎಂಬ ವೃದ್ಧೆಯು ಈ ಹಿಂದೆ ತಟ್ಟಿ ಬಿಡಾರದಲ್ಲಿ ವಾಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಳು. ಗಂಡನನ್ನ ಕಳೆದುಕೊಂಡ ಈಕೆ ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದು ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡುತ್ತಿದ್ದರು. ಹೀಗಿರುವಾಗ ಅವಳಿಗೆ ಸ್ವಂತ ಮನೆ ನಿರ್ಮಾಣವು ಕನಸಾಗಿ ಉಳಿದಿತ್ತು. ಇವರ ಬಡತನವನ್ನ ಗಮನಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕುಮಟಾ ಕಚೇರಿಯು ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿ ವಾತ್ಸಲ್ಯ ಮನೆ ನಿರ್ಮಿಸಿಕೊಡಲು ಮುಂದಾಗಿದೆ. ಒಂದು ಪಾಯಿಂಟ್ ಒಂದು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೇವಲ ಹದಿನೈದು ದಿನಗಳಲ್ಲಿ ಮನೆಯನ್ನ ನಿರ್ಮಾಣ ಮಾಡಿ ಇಂದು ಅದರ ಹಸ್ತಾಂತರ ಕಾರ್ಯಕ್ರಮ ತಾಲೂಕಿನ ಅಳವೆಕೋಡಿಯಲ್ಲಿ ನಡೆಯಿತು. ನಂತರ ನಡೆದ ಸರಳ ಸಾಂಕೇತಿಕ ಕಾರ್ಯಕ್ರಮವನ್ನ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವೀಣಾ ಸೂರಜ್ ನಾಯ್ಕ್, ಕರವೇ ಜಿಲ್ಲಾಧ್ಯಕ್ಷರಾದ ಭಾಸ್ಕರ್ ಪಟ್ಕಾರ್, ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಹಾಗೂ ಇತರ ಗಣ್ಯರೆಲ್ಲರೂ ಸೇರಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವೀಣಾ ಸೂರಜ್ ನಾಯ್ಕ್, ಪ್ರತಿಯೊಬ್ಬರಿಗೂ ಸ್ವಂತ ಮನೆಯನ್ನ ಹೊಂದಿರಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ಆದರೆ ವೃದ್ಧಾಪ್ಯದಲ್ಲಿ ಮನೆ ಕಟ್ಟುವುದು ಸುಲಭದ ಮಾತಲ್ಲ. ಈ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ದೇವಿ ತಿಪ್ಪಯ್ಯ ಪಟ್ಕಾರ್ ಅವರಿಗೆ ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಮುಂದೆಯೂ ಸಹ ಇಂತಹ ಕಾರ್ಯಗಳು ಹೆಚ್ಚಾಗಿ ನಡೆಯಲಿ ಎಂದರು. ಕರವೇ ಜಿಲ್ಲಾಧ್ಯಕ್ಷರಾದ ಭಾಸ್ಕರ್ ಪಟ್ಕಾರ್ ಅವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮನೆ ಇಲ್ಲದವರಿಗೆ ಸೂರು ಕಟ್ಟಿಕೊಡುವ ಕೆಲಸವು ತುಂಬಾ ಪ್ರಶಂಸನಾರ್ಹವಾಗಿದೆ. ಕುಮಟಾ ತಾಲೂಕಿನಲ್ಲಿ ವಿಶೇಷವಾಗಿ ಇದು ಪ್ರಪ್ರಥಮ ಮನೆಯಾಗಿದೆ. ರಾಜ್ಯದಲ್ಲಿ ಇದು ಏಳ್ನೂರ ಐದನೇ ಮನೆಯಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಂದ ನಂತರ ಮಹಿಳೆಯರಲ್ಲಿ ಸ್ವಾವಲಂಬನೆಯನ್ನ ಮೂಡಿಸಿ ಅನೇಕ ಉದ್ಯೋಗಾವಕಾಶಗಳನ್ನ ನೀಡಿದೆ ಎಂದು ಯೋಜನೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವತ್ತಿನ ದಿನ ಈ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಒಂದು ಯೋಜನೆ ಅಡಿಯಲ್ಲಿ ವಿಶೇಷವಾಗಿ ಮನೆ ಇಲ್ದಿದ್ದಂಥವರಿಗೆ ಸೂರನ್ನು ಕಟ್ಕೊಡುವಂಥ ಕೆಲಸವನ್ನು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಮಾಡ್ತಾ ಇರೋದು ಭಾಳ ಹೆಮ್ಮೆಯ ಸಂಗತಿ. ಆದರೆ ಇವತ್ತು ನಮ್ಮ ಕುಮಟಾ ತಾಲೂಕಿಗೆ ವಿಶೇಷವಾಗಿ ನಮ್ಮ ಕಲಬಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಅವರ ಒಂದು ಈ ಒಂದು ಅನುದಾನದಡಿ ಮೊಟ್ಟನ ಮೊದಲನೆಯ ಕುಮಟಾ ತಾಲೂಕಿನ ಮನೆ ನಿರ್ಮಾಣ ಆಗ್ತಾ ಇರೋದು ನಮ್ಮ ಈ ಭಾಗದ ಎಲ್ಲ ಸ್ಥಳೀಯರಿಗೆ ಭಾಳ ಖುಷಿ ತಂದಿದೆ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಮಗೆಲ್ಲ ಗೊತ್ತಿದೆ. ಈ ಯೋಜನೆ ಬಂದ ನಂತರ ಸಾಕಷ್ಟು ನಾನು ನಮ್ಮ ಮಾಧ್ಯಮ ಸ್ನೇಹಿತರಿಗೂ ಹೇಳಿದೆ, ಸಾಕಷ್ಟು ಸಾಮಾಜಿಕವಾಗಿ ವಿಶೇಷವಾಗಿ ಮಹಿಳೆಯರಲ್ಲಿ ಸ್ವಾವಲಂಬನೆಯನ್ನು ತುಂಬುವಂಥ ಕೆಲಸ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ಆಗಿದೆ. ಸಾಕಷ್ಟು ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಕೆಲಸ ಹಾಗೂ ಸ್ಥಳೀಯವಾಗಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾಗ ವಿಶೇಷವಾಗಿ ಮಹಿಳೆಯರಲ್ಲಿ ಇನ್ನೊಂದಿನ ಒಂದು ಸ್ವಾವಲಂಬನೆಯಾಗಿ ಗುಂಪು ಆಗಿ ಯಾವ ರೀತಿ ಬದುಕಬಹುದು ಹೇಳೋದನ್ನು ಗೊತ್ತಿರಲಿಲ್ಲ. ಅದನ್ನು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅವರು ನಮ್ಮ ವಿಶೇಷವಾಗಿ ಮಹಿಳೆಯರು ಒಂದು ಕಡೆ ಸೇರಿ ಯಾವ ರೀತಿ ನಾವು ತಮ್ಮ ಬದುಕನ್ನು ಕಟ್ಕೊಳ್ಬೋದು, ತಾವು ಬರೀ ಪುರುಷರು ಒಂದೇ ಅಲ್ಲ, ಮಹಿಳೆಯರು ಸಹ ನಾವು ಸಮಾಜದಲ್ಲಿ ಬದುಕ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟದಕ್ಕೆ ಭಾಳ ಶಕ್ತಿಯುತವಾಗಿ ನಿಂತಂಥದ್ದು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ. ಇವತ್ತು ವಿಶೇಷವಾಗಿ ಈ ಒಂದು ಸಂಘದಿಂದ ನಮ್ಮ ವಿಶೇಷವಾಗಿ ಮನೆ ಇಲ್ದಿದ್ದವರಿಗೆ ಕೊಡುವಂಥದ್ದೇ, ಇದ್ದವ್ರಿಗಿಂತ ಇಲ್ದಿದ್ದವರಿಗೆ ಒಂದು ಸೂರನ್ನು ಕೊಡುವಂಥ ಕೆಲಸ ಮಂಜುನಾಥ ಸ್ವಾಮಿ ಮಾಡಿದ್ದಾರೆ. ನಿಜವಾಗ್ಲೂ ಆ ದೇವರ ಕೃಪೆಯಿಂದ ಇವತ್ತು ತಾಯಿಗೆ ಮನೆ ಸಿಕ್ಕಿರೋದೇ ಈ ಈ ಭಾಗ್ಯ ಅಂಥೇಳಿ ನಾವು ಅನ್ಕೊಂತೀವಿ.
ಈ ಸಂದರ್ಭದಲ್ಲಿ ಕಲ್ಬಾಗ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಅವರು ವಾತ್ಸಲ್ಯ ಮನೆಗೆ ವಿದ್ಯುತ್ ಸಂಪರ್ಕ ನೀಡುವ ಸಲುವಾಗಿ ಐದು ಸಾವಿರ ರೂಪಾಯಿಗಳ ಧನ ಸಹಾಯವನ್ನ ದೇವಿ ತಿಪ್ಪಯ್ಯ ಪಟ್ಕಾರ್ ಅವರಿಗೆ ನೀಡಿದರು. ಈ ವೇಳೆ ಜಿಲ್ಲಾ ಯೋಜನಾಧಿಕಾರಿ ಮಹೇಶ್ ಎಂಡಿ, ತಾಲೂಕಾ ಯೋಜನಾಧಿಕಾರಿ ಕಲ್ಮೇಶ್, ಉದ್ದಿಮೆದಾರರಾದ ದೇವಪ್ಪ ನಾಯ್ಕ್, ಯೋಗಾನಂದ ಗಾಂಧಿ, ಭಾರತಿ ಪಟ್ಕಾರ್, ಲಿಂಗಪ್ಪ ನಾಯ್ಕ್, ರಮೇಶ್ ನಾಯ್ಕ್, ಜಿಲ್ಲಾ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Vismaya ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.